ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಮಹಾಶಿವರಾತ್ರಿ ಹಬ್ಬ ಬರ್ತಾ ಇದೆ. ಈ ಹಬ್ಬದ ನಂತರ ಒಂದಷ್ಟು ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಆ ಮೂರು ರಾಶಿಯವರ ಬದುಕು ಬದಲಾಗತ್ತೆ. ನೋಡಿ, ಈ ವರ್ಷ ಮಹಾಶಿವರಾತ್ರಿ ಹಬ್ಬ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬರುತ್ತೆ. ಮಹಾಶಿವರಾತ್ರಿಯೊಂದು ಶಿವನನ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಆ ಶಿವ ಖಂಡಿತವಾಗ್ಲೂ ಕೂಡ ಒಲಿತಾನೆ. ಅದರ ಜೊತೆಗೆ ಶಿವನನ್ನ ಒಲಿಸಿಕೊಳ್ಳುವುದು ಹೇಗೆ, ಪೂಜೆಯ ವಿಧಾನ, ಹಿನ್ನೆಲೆ ಎಲ್ಲದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ, ನೀವು ಗಮನಿಸಬಹುದು. ನೋಡಿ, ಶಿವರಾತ್ರಿಯ ನಂತರ ಈ ಮೂರು ರಾಶಿಯವರ ಬದುಕು ಬದಲಾಗತ್ತೆ. ನೋಡಿ, ಶಿವರಾತ್ರಿಯ ದಿನ ಶಿವ ಮತ್ತು ಪಾರ್ವತಿ ವಿವಾಹ ಆದಂತಹ ದಿನ. ಈ ದಿನವನ್ನ ಶಿವರಾತ್ರಿ ಅಂತ ಕರೆಯಲಾಗತ್ತೆ. ಈ ಹಬ್ಬವು ಶಿವ ಮತ್ತು ಶಕ್ತಿಯ ಸಂಗಮದ ಸಂಕೇತ ಅಂತನೂ ಕೂಡ ಕರೆಯಲಾಗತ್ತೆ. ನೋಡಿ, ಈ ಬಾರಿಯ ಮಹಾಶಿವರಾತ್ರಿ ಬಹಳಷ್ಟು ವಿಶೇಷ. ಈ ವರ್ಷ ಮಹಾಶಿವರಾತ್ರಿಯೊಂದು ಬಹಳ ಅಪರೂಪದ ಕಾಕತಾಳೀಯ ಕೂಡ ಸಂಭವಿಸುತ್ತೆ. ಇದು ವಿಶೇಷವಾಗಿ ಮೂರು ರಾಶಿಗಳ ಮೇಲೆ ಸಕಾರಾತ್ಮಕ ಪರಿಣಾಮ, ಅಂದ್ರೆ ಒಳ್ಳೆ ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಶಿವನ ಸಂಪೂರ್ಣ ಆಶೀರ್ವಾದ ಈ ಮೂರು ರಾಶಿಯವರಿಗೆ ಇದೆ ಅಂತಾನೆ ಹೇಳಬಹುದು. ಹಾಗಾದ್ರೆ ಯಾವುದು ಆ ಮೂರು ರಾಶಿಯವರು? ನೋಡಿ, ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಶಿವನನ್ನ ಭಕ್ತಿಯಿಂದ ನೀವೇನಾದರೂ ಪೂಜೆ ಮಾಡಿ, ಉಪವಾಸ ಮಾಡಿ, ಜಾಗರಣೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಸಿದ್ಧ ಆಗತ್ತೆ. ನೋಡಿ, ಮಹಾಶಿವರಾತ್ರಿಯೊಂದು ಮೂರು ಗ್ರಹಗಳು ಕುಂಭ ರಾಶಿಯಲ್ಲಿ, ಶನಿ ರಾಶಿಯಲ್ಲಿ ಒಟ್ಟಿಗೆ ಬರುತ್ತೆ. ಇದು ತ್ರಿಗ್ರಹಿ ಯೋಗವನ್ನ ಸೃಷ್ಟಿ ಮಾಡುತ್ತೆ. ಮೂರು ಗ್ರಹಗಳು ಬುಧ, ಸೂರ್ಯ ಮತ್ತು ಶನಿ. ತ್ರಿಗ್ರಹಿ ಯೋಗ ಮೂರು ರಾಶಿಗಳ ಮೇಲೆ ಬಹಳಷ್ಟು ಪರಿಣಾಮ ಬೀರುತ್ತೆ. ನೋಡಿ, ಹಾಗಾದ್ರೆ ಆ ಮೂರು ರಾಶಿಯವರು ಯಾವುದೆಲ್ಲ? ಮೊದಲ ರಾಶಿ ಬಂದು ಕರ್ಕಾಟಕ ರಾಶಿ. ಗಮನ ಇಟ್ಟಿ ಕೇಳ್ಕೊಳ್ಳಿ, ಕರ್ಕಾಟಕ ರಾಶಿಯವರು ಮಹಾಶಿವರಾತ್ರಿ ಈ ರಾಶಿಯವರ ಮೇಲೆ ಒಳ್ಳೆ ರೀತಿಯ ಪರಿಣಾಮ, ಭಗವಾನ್ ಭೋಲೆನಾಥನ ಆಶೀರ್ವಾದ ಶೀಘ್ರದಲ್ಲೇ ಕಟಕ ರಾಶಿಯವರಿಗೆ ಸಿಗತ್ತೆ. ಶಿವನ ಸಂಪೂರ್ಣ ಕೃಪೆಗೆ ಕಟಕ ರಾಶಿಯವರು ಪಾತ್ರರಾಗ್ತೀರಾ. ಆರ್ಥಿಕ ಪರಿಸ್ಥಿತಿ, ನಿಮ್ಮ ಹಣಕಾಸಿನ ಪರಿಸ್ಥಿತಿ ಖಂಡಿತವಾಗ್ಲೂ ಕೂಡ ಸುಧಾರಿಸುತ್ತೆ, ಬರ್ದಿಟ್ಕೊಳ್ಳಿ. ಮಹಾಶಿವರಾತ್ರಿಯ ದಿನ ನಂತರ ನಿಮ್ಮ ಗೌರವಗಳು ಹೆಚ್ಚಾಗ್ತಾ ಹೋಗುತ್ತೆ ಕಟಕ ರಾಶಿಯವರಿಗೆ. ಏನೇ ಕೆಲಸ ಮಾಡಿದ್ರೂ ಖಂಡಿತವಾಗ್ಲೂ ಕೂಡ ಕರ್ಕಾಟಕ ರಾಶಿಯವರು ಯಶಸ್ಸನ್ನ ಗಳಿಸ್ತೀರಾ. ಯಾಕಂದ್ರೆ ಶಿವನ ಸಂಪೂರ್ಣ ಆಶೀರ್ವಾದ. ಶಿವರಾತ್ರಿಯ ಬಳಿಕ ಏನೇ ಕೆಲಸ ಮಾಡಿದ್ರೂ ಕೂಡ ಸಕ್ಸಸ್ ಸಿಗುತ್ತೆ ಕಟಕ ರಾಶಿಯವರಿಗೆ. ಹಾಗಾಗಿ ಶಿವರಾತ್ರಿಯ ದಿನ ಭಕ್ತಿಪೂರ್ವಕವಾಗಿ ಶಿವನನ್ನ ಆರಾಧನೆ ಮಾಡಿ, ಪೂಜೆ ಮಾಡಿ. ನಿಮಗೇನಾದರೂ ಅನುಕೂಲವಾಗಿದ್ರೆ, ಆರೋಗ್ಯ ಪರಿಸ್ಥಿತಿ ಎಲ್ಲವೂ ಕೂಡ ಚೆನ್ನಾಗಿದ್ರೆ ಉಪವಾಸ ಮಾಡಿ, ಜಾಗರಣೆ ಮಾಡಿ, ಖಂಡಿತ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಸಿದ್ಧಿಸುತ್ತೆ ಕಟಕ ರಾಶಿಯವರಿಗೆ.
ಸಿಂಹರಾಶಿ ನೋಡಿ, ಮಹಾಶಿವರಾತ್ರಿ ಸಿಂಹರಾಶಿ, ಭಗವಾನ್ ಶಿವನ ಸಂಪೂರ್ಣ ಆಶೀರ್ವಾದ ಸಿಂಹರಾಶಿಯವರಿಗಿರುತ್ತೆ. ಹಣಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳೆಲ್ಲವೂ ಕೂಡ ಸಿಂಹರಾಶಿಯವರಿಗೆ ಪೂರ್ಣ ಆಗತ್ತೆ. ವ್ಯವಹಾರದಲ್ಲಿಯೂ ಕೂಡ ಸಿಂಹರಾಶಿಯವರು ಖಂಡಿತವಾಗ್ಲೂ ಕೂಡ ಲಾಭ ಗಳಿಸ್ತೀರಾ. ಆರ್ಥಿಕ ಲಾಭ ಆಗುವಂತಹ ಸಾಧ್ಯತೆಗಳಿದೆ. ಹಿಂದೆ ಪೆಂಡಿಂಗಲ್ಲಿದ್ದಂತಹ ಕೆಲಸಗಳು ಸಂಪೂರ್ಣವಾಗಿ ಮುಗಿಯುತ್ತೆ. ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ಸಿಂಹರಾಶಿಯವರಿಗೆ. ನಿಮ್ಮ ಗೌರವ, ಘನತೆ ಎಲ್ಲವೂ ಕೂಡ ಹೆಚ್ಚಾಗತ್ತೆ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಾ ಎಲ್ಲ ಕೆಲಸದಲ್ಲೂ ಕೂಡ ಸಿಂಹರಾಶಿಯವರು ಯಶಸ್ವಿ ಆಗ್ತೀರಾ. ಮನಸ್ಸು ತುಂಬ ಸಂತೋಷವಾಗಿರುತ್ತೆ. ಹಾಗಾಗಿ ಇಷ್ಟು ದಿನ ಒಂದಷ್ಟು ಗೊಂದಲ, ಮನಸ್ಸು ಕಲಕಿದಂಥ ವಾತಾವರಣ ಇರುತ್ತಲ್ಲ, ಖಂಡಿತ ಶಿವರಾತ್ರಿಯ ನಂತರ ಎಲ್ಲವೂ ಕೂಡ ನೆರವೇರುತ್ತೆ, ಎಲ್ಲವೂ ಕೂಡ ಶಾಂತ ಆಗುತ್ತೆ, ಮನಸ್ಸು ಕೂಡ ತಿಳಿಯಾಗತ್ತೆ. ಹಾಗಾಗಿ ಶಿವನನ್ನ ಭಕ್ತಿಪೂರ್ವಕವಾಗಿ ಮನಪೂರ್ವಕವಾಗಿ ಧ್ಯಾನ ಮಾಡಿ ಸಿಂಹರಾಶಿಯವರು, ಒಳ್ಳೆಯದಾಗತ್ತೆ. ಕುಂಭರಾಶಿ, ಮಹಾಶಿವರಾತ್ರಿಯೊಂದು ಶಿವನ ಸಂಪೂರ್ಣ ಆಶೀರ್ವಾದ ಕುಂಭರಾಶಿಯವರಿಗೆ. ಭೂಮಿ, ವಾಹನ, ಆಸ್ತಿ ಇತ್ಯಾದಿಗಳನ್ನು ಖರೀದಿ ಮಾಡ್ತೀರಾ. ಕುಂಭರಾಶಿಯವರಿಗೆ ಅದ್ಭುತವಾದಂತಹ ಟೈಮು ಶುರುವಾಯಿತು ಅಂತಲೇ ಅಂದ್ಕೊಳ್ಳಿ. ಪ್ರಗತಿಗೆ ಹೊಸ ಹಾದಿಗಳು ತೆರೆದುಕೊಳ್ಳುತ್ತೆ. ದಾಂಪತ್ಯ ಜೀವನ ಒಂದಷ್ಟು ಉದ್ವಿಗ್ನತೆ ಇದ್ದರೆ ಗಂಡ ಹೆಂಡತಿಯ ನಡುವೆ ಅದೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಉದ್ಯೋಗಿಗಳಿಗೆ ವೇತನ ಹೆಚ್ಚಳವಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಕುಂಭರಾಶಿಯವರಿಗಂತೂ ಬಹಳ ಅದ್ಭುತವಾಗಿದೆ. ಶಿವನ ಸಂಪೂರ್ಣ ಕೃಪೆ, ಶಿವನ ಸಂಪೂರ್ಣ ಆಶೀರ್ವಾದ ಕುಂಭರಾಶಿಯವರಿಗೆ ಸಿಕ್ಕೇ ಸಿಗತ್ತೆ. ನೋಡಿ, ಈ ಮೂರೂ ರಾಶಿಯವರಿಗೆ ಸಂಪೂರ್ಣವಾದಂತಹ ಆಶೀರ್ವಾದ. ಕರ್ಕಾಟಕ ರಾಶಿ, ಸಿಂಹರಾಶಿ, ಕುಂಭರಾಶಿ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಮಹಾಶಿವರಾತ್ರಿಯ ದಿನದಿಂದ ನಿಮ್ಮ ಲಕ್ಕು ಶುರು ಅಂತ ಅಂದ್ಕೊಳ್ಳಿ. ಈಗ ಏನಿದೆ ಕಷ್ಟ ಕಾರ್ಪಣ್ಯಗಳು ಎಲ್ಲವನ್ನ ಕೂಡ ಶಿವ ದೂರ ಮಾಡ್ತಾನೆ. ಹಾಗಾಗಿ ಅದ್ಭುತವಾದಂತಹ ಶಿವರಾತ್ರಿ ಹಬ್ಬ ಅದ್ಭುತವಾಗಿ ಆಚರಣೆ ಮಾಡಿ, ಮನಪೂರ್ವಕವಾಗಿ ಭಕ್ತಿ ಭಾವದಿಂದ ನಿಮ್ಮನ್ನು ನೀವು ಶಿವನಿಗೆ ಸಮರ್ಪಿಸ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಆ ಶಿವನ ಸಂಪೂರ್ಣ ಆಶೀರ್ವಾದ ನಿಮಗೆ ಸಿಕ್ಕೇ ಸಿಗತ್ತೆ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳನ್ನು ತಿಳ್ಕೋಬಹುದು. ನಮಸ್ಕಾರ, ಒಳ್ಳೆಯದಾಗಲಿ.